ಶಿಡ್ಲಘಟ್ಟದ ತಲಕಾಯಲ ಬೆಟ್ಟದಲ್ಲಿ ಅದ್ದೂರಿ ಜಾತ್ರೆ, ಹತ್ತು ಸಾವಿರಕ್ಕೂ ಹೆಚ್ಚು ಭಕ್ತರಿಗೆ ಅನ್ನಸಂತರ್ಪಣೆ. ತಾಲೂಕಿನ ಪ್ರಸಿದ್ಧ ಪುಣ್ಯಕ್ಷೇತ್ರವಾದ ತಲಕಾಯಲ ಬೆಟ್ಟದಲ್ಲಿ ಮೀನಾಕ್ಷಿ ಫೌಂಡೇಶನ್ ಅಧ್ಯಕ್ಷರಾದ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ನೇತೃತ್ವದಲ್ಲಿ ಅದ್ಧೂರಿ ಜಾತ್ರಾ ಮಹೋತ್ಸವದಲ್ಲಿ ಮೊದಲಿಗೆ ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆ ಸಚಿವರಾದ ಕೆ ಎಚ್ ಮುನಿಯಪ್ಪ ಹಾಗೂ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ರವರು ಜೊತೆಯಲ್ಲೇ ದೇವರ ದರ್ಶನ ಪಡೆದರು. ನಂತರ ಭಕ್ತರಿಗೆ ಅನ್ನ ಸಂತರ್ಪಣೆ ಮಾಡುವ ಮೂಲಕ ಕೆಎಚ್ ಮುನಿಯಪ್ಪ ಹಾಗೂ ನರಸಿಂಹಮೂರ್ತಿ ರವರು ಚಾಲನೆ ನೀಡಿದರು. ಜಾತ್ರೆಯಲ್ಲಿ ನೆರೆದಿದ್ದ ಅಪಾರ ಜನಸ್ತೋಮವನ್ನು ಕಂಡು ಹರ್ಷ ವ್ಯಕ್ತಪಡಿಸಿದ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಅವರು, ಭಗವಂತನ ಸೇವೆ ಮಾಡಲು ಅವಕಾಶ ಸಿಕ್ಕಿರುವುದು ನಮ್ಮ ಪುಣ್ಯ ಎಂದು ತಿಳಿಸಿದರು. ಈ ಬಾರಿಯ ಕಾರ್ಯಕ್ರಮದಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಜನರಿಗೆ ಅನ್ನಸಂತರ್ಪಣೆ ಹಾಗೂ ನೀರಿನ ಬಾಟಲಿ ವ್ಯವಸ್ಥೆ ಮಾಡಲಾಗಿತ್ತು. ಕಾರ್ಯಕ್ರಮದ ಯಶಸ್ಸಿಗೆ ಸುಮಾರು ಮುನ್ನೂರರಿಂದ ನಾನೂರು ಸ್ವಯಂಸೇವಕರು ಹಗಲಿರುಳು ಶ್ರಮಿಸಿದ್ದು, ಅವರೆಲ್ಲರಿಗೂ ನರಸಿಂಹಮೂರ್ತಿಯವರು ಕೃತಜ್ಞತೆ ಸಲ್ಲಿಸಿದರು. ಈ ಹಿಂದೆ ಆವಣಿ ಬೆಟ್ಟದಲ್ಲಿ ಇಂತಹ ಜನಸಾಗರವನ್ನು ನೋಡಿದ್ದೆವು, ಈಗ ತಲಕಾಯಲ ಬೆಟ್ಟದಲ್ಲಿಯೂ ಅದಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಸೇರುತ್ತಿರುವುದು ಸಂತಸ ತಂದಿದೆ ಎಂದು ಅವರು ಹೇಳಿದರು. ಜನರ ಸ್ಪಂದನೆಯನ್ನು ಗಮನದಲ್ಲಿಟ್ಟುಕೊಂಡು ಮುಂದಿನ ವರ್ಷ ಇನ್ನೂ ಹೆಚ್ಚಿನ ಜನರಿಗೆ ಅನುಕೂಲವಾಗುವಂತೆ ಹಾಗೂ ಅಚ್ಚುಕಟ್ಟಾಗಿ ಅನ್ನಸಂತರ್ಪಣೆ ಮಾಡಲು ಈಗಿನಿಂದಲೇ ಯೋಜನೆ ರೂಪಿಸಲಾಗುವುದು ಎಂದು ತಿಳಿಸಿದರು. ನಂತರ ಮೀನಾಕ್ಷಿ ಫೌಂಡೇಶನ್ ಮಂಜುಳಾ ನರಸಿಂಹಮೂರ್ತಿರವರು ಮಾತನಾಡಿ, ನನಗೆ ಅನ್ನದಾನ ಅನ್ನುವುದಕ್ಕಿಂತ ಅನ್ನ ಸಂತರ್ಪಣೆ ಎನ್ನುವ ಪದ ತುಂಬಾ ಇಷ್ಟವಾಗುತ್ತದೆ. ಈ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೇವಲ ಈ ವರ್ಷಕ್ಕೆ ಸೀಮಿತವಾಗಬಾರದು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಜನರಿಗೆ ತಲುಪುವಂತೆ ಪ್ರತಿ ವರ್ಷವೂ ಅದ್ದೂರಿಯಾಗಿ ಆಯೋಜಿಸುವ ಶಕ್ತಿಯನ್ನು ದೇವರು ನಮಗೆ ನೀಡಲಿ ಎಂದು ಪ್ರಾರ್ಥಿಸಿದರು. ಕಾರ್ಯಕ್ರಮಕ್ಕೆ ಆಗಮಿಸಿದ ಸರ್ವರಿಗೂ ಅವರು ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬೀರಪ್ಪನಹಳ್ಳಿ ದ್ಯಾವಪ್ಪ, ಬಿಎಂ ಕೃಷ್ಣ, ಹರಿಕೃಷ್ಣ, ಪಿಂಡಿಪಾಪನಹಳ್ಳಿ ಗೋವಿಂದಪ್ಪ, ಚೊಕ್ಕನಹಳ್ಳಿ ಗೌಡ್ರು, ನಾಚಗನಲ್ಲಿ ನರಸಿಂಹರೆಡ್ಡಿ, ಗೊರಮಡಗು ಗೋಪಾಲ್ ಗೌಡ, ಮಾರಪ್ಪನಹಳ್ಳಿ ಮುರಳಿ, ಗಜೇಂದ್ರ, ನರಸಿಂಹರಾಜು, ನಾಗೇಶ್, ಚಿಕ್ಕದಾಸೇನಹಳ್ಳಿ ರಮೇಶ್, ನಂದಕುಮಾರ್, ಬಚ್ಚಹಳ್ಳಿ ಶ್ರೇಯಸ್ ಹಾಗೂ ನೂರಾರು ಸ್ವಯಂಸೇವಕರು ಹಾಗೂ ಭಕ್ತಾದಿಗಳು ಆಗಮಿಸಿದ್ದರು. ಸಮಯ ಸುದ್ದಿ, ಶಿಡ್ಲಘಟ್ಟ ಲೋಕೇಶ್.
ಇಲ್ಲಿ ಸೇವೆ ಮಾಡಲಿಕ್ಕೆ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಆ ಭಗವಂತನಿಗೆ ಅನಂತ ಅನಂತ ಕೋಟಿ ಧನ್ಯವಾದಗಳು. ಮತ್ತೆ ಈ ಶಿಡ್ಲಘಟ್ಟ ಕ್ಷೇತ್ರದ ತಲಕಾಯಲ ಬೆಟ್ಟ ಈ ಜಾತ್ರೆಯಲ್ಲಿ ನಮಗೆ ಇಷ್ಟು ಜನ ನಮ್ಮ ಜೊತೆಯಲ್ಲಿ ವಾಲಂಟಿಯರ್ಸ್ ಆಲ್ಮೋಸ್ಟ್ ಅಲ್ಲಿ ಒಂದು ಆ ಮುನ್ನೂರಿಂದ ನಾನ್ನೂರು ಜನ ವಾಲಂಟಿಯರ್ಸ್ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆಲ್ಲ ನನ್ನ ಕೃತಜ್ಞತೆಗಳು. ಆಲ್ಮೋಸ್ಟ್ ಅಲ್ಲಿ ಒಂದು ಹತ್ತು ಸಾವಿರ ಪ್ಲಸ್ ಜನಗಳಿಗೆ ವ್ಯವಸ್ಥೆ ಮಾಡಿದೀವಿ.
ಅದೇ ಇದೇ ಮೊಟ್ಟ ಮೊದಲ ಬಾರಿ
ಮತ್ತು ಮೊಟ್ಟ ಮೊದಲ ಬಾರಿಗೆ
ಏನ್ ಅನ್ಸುತ್ತೆ? ಈಗ ಜನ
ಖುಷಿ ಅನಿಸ್ತಾ ಇದೆ. ನಾವು ಇಲ್ಲಿ ಆವಣಿ ಬೆಟ್ಟದಲ್ಲಿ ಈ ತರ ಜನ ನೋಡ್ತಾ ಇದ್ವಿ. ಈಗ ಆ, ಅದಕ್ಕಿಂತಲೂ ಹೆಚ್ಚಿಗೆ ಇದ್ದಾರೆ ಜನ. ಇನ್ನೂ ಅತಿ ಆ, ಹೆಚ್ಚಿನ ಜನಸಂಖ್ಯೆಗೆ ನಾವಿಲ್ಲಿ ಅನ್ನ ಸಂತರ್ಪಣೆ ಮಾಡೋ ಉದ್ದೇಶ ಮುಂದಿನ ವರ್ಷದಲ್ಲಿ ನಾವು ವ್ಯವಸ್ಥೆ ಮಾಡ್ತೀವಿ. ಕಲ್ಲ.
ಶಿಡ್ಲಘಟ್ಟ ಶಿಡ್ಲಘಟ್ಟ ತಾಲೂಕೆಲ್ಲ ನಮ್ ಲೋಕಲ್. ನಮ್ಮ ಗಮನಕ್ಕೆ ಅದು ಶಾರ್ಟ್ ನೋಟಿಸ್ ಅಲ್ಲಿ ಬಂತು, ಅದಕ್ಕೆ ಮಾಡಕ್ಕಾಗ್ಲಿಲ್ಲ. ಮುಂದಿನ ವರ್ಷ ಅದನ್ನ ಕನ್ಸಿಡರ್ ಮಾಡ್ತೀವಿ.
ತರ್ಪಣೆ ಎಲ್ಲಾ ಕಡೆನೂ ಮಾಡ್ತಾ ಇದ್ವಿ. ಬಟ್ ಇದು ಇಲ್ಲಿ ಮಾಡ್ತಾ ಇರೋದು ನಮ್ಗೆ ಗೊತ್ತಿರಲಿಲ್ಲ. ಈ ಸಾರಿ ನಮ್ ಗಮನಕ್ಕೆ ತಂದಿದ್ದಾರೆ, ಇವಾಗ ಶುರು ಮಾಡಿದೀವಿ. ಇದೇ ರೀತಿ ವರ್ಷ ವರ್ಷನೂ ಇನ್ನೂ ಅತಿ ಹೆಚ್ಚಿನ ಜನತೆಗೆ ಅನ್ನ ಸಂತರ್ಪಣೆ ಮಾಡ್ಬೇಕು ಅಂತ, ಆ ಶಕ್ತಿ ದೇವ್ರು ಕೊಡ್ಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಇಲ್ಲೆಲ್ಲಾರು ಬಂದ್ ಬಂದು ನೋ- ಇದ್ ಮಾಡ್ತಾ ಇದ್ರೆ ನಮಗೂ ತುಂಬಾ ಖುಷಿ ಆಗ್ತಾ ಇದೆ. ಅನ್ನದಾನ ಅನ್ನೋದಕ್ಕಿಂತ ಅನ್ನ ಸಂತರ್ಪಣೆ ಅನ್ನೋದು ನನ್ಗೆ ಇಷ್ಟ ಆಗುತ್ತೆ. ಅನ್ನದಾನ ಅಂದ್ರೆ ಅನ್ನನ ದಾನ ಮಾಡೋಷ್ಟು ದೊಡ್ಡವ್ರು ಯಾರು ಇಲ್ಲ ಭೂಮಿ ಮೇಲೆ. ಇದು ಅನ್ನ ಸಂತರ್ಪಣೆ. ಭಕ್ತಾದಿಗಳೆಲ್ಲ ಬಂದು ಸ್ವೀಕರಿಸ್ತಾ ಇದ್ದಾರೆ. ಅದಕ್ಕೆ ನನ್ನ ಕೃತಜ್ಞತೆಗಳು.